ತಾಲೂಕಿನ ಉಮ್ಮಡಹಳ್ಳಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಪ್ರೆಸಿಡೆನ್ಸಿ ಕಾಲೇಜು ವಿದ್ಯಾರ್ಥಿಗಳಿಂದ ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಎರಡನೇ ದಿನವಾದ ಸೋಮವಾರ ಸ್ಪಂದನ ಆಸ್ಪತ್ರೆಯ ವೈದ್ಯರಿಂದ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. ಏಳು ದಿನ ನಡೆಯುವ ಈ ಶಿಬಿರದಲ್ಲಿ ಎನ್ಎಸ್ಎಸ್ ಎಪ್ಪತ್ತು ಶಿಬಿರಾರ್ಥಿಗಳಿದ್ದಾರೆ. ಆರೋಗ್ಯ ಶಿಬಿರದಲ್ಲಿ ಉಮ್ಮಡಹಳ್ಳಿ ಗ್ರಾಮ ಸೇರಿದಂತೆ ಅಕ್ಕಪಕ್ಕದ ಗ್ರಾಮಸ್ಥರು ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವ ಮೂಲಕ ಈ ಶಿಬಿರದ ಪ್ರಯೋಜನ ಪಡೆದುಕೊಂಡರು. ತಪಾಸಣೆ ನಡೆಸಿ ವೈದ್ಯರು ಸ್ಥಳದಲ್ಲಿಯೇ ಆರೋಗ್ಯದ ಸಲಹೆ ನೀಡುವ ಮೂಲಕ ನೆರವಾಗಿದ್ದು ವಿಶೇಷ ಎನಿಸಿತು. ಈ ಸಂದರ್ಭ ಮಾತನಾಡಿದ ರೈತ ವ್ಯವಸಾಯೋತ್ಪನ್ನ ಸಹಕಾರ ಸಂಘದ ಅಧ್ಯಕ್ಷ ಯುಸಿ ಶೇಖರ್, ರಾಷ್ಟ್ರೀಯ ಸೇವಾ ಯೋಜನೆಗೆ ಉಮ್ಮಡಹಳ್ಳಿ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡಿದ್ದು, ಗ್ರಾಮದ ಜನರಿಗೆ ಸ್ವಚ್ಛತೆ ಹಾಗೂ ಪ್ಲಾಸ್ಟಿಕ್ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸವನ್ನು ಶಿಬಿರಾರ್ಥಿಗಳು ಅಚ್ಚುಕಟ್ಟಾಗಿ ಮಾಡುತ್ತಿದ್ದಾರೆ. ಇದರ ನಡುವೆ ಸ್ಪಂದನ ಆಸ್ಪತ್ರೆಯ ವೈದ್ಯರ ತಂಡದಿಂದ ಕಣ್ಣಿನ ತಪಾಸಣೆ, ಮಧುಮೇಹ, ರಕ್ತದೊತ್ತಡ ಸೇರಿದಂತೆ ವಿವಿಧ ಆರೋಗ್ಯದ ಸೇವೆಗಳ ಪ್ರಯೋಜನವನ್ನು ಪಡೆಯುತ್ತಿರುವುದು ಸಂತೋಷ ತರಿಸಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ವೇಳೆ ಮುಖ್ಯ ಶಿಕ್ಷಕ ನಂದೀಶ್, ಸ್ಪಂದನ ಆಸ್ಪತ್ರೆಯ ಡಾಕ್ಟರ್ ಅವಿನಾಶ್, ವೆಂಕಟೇಶ್, ಎನ್ಎಸ್ಎಸ್ ಅಧಿಕಾರಿ ಪಚ್ಚೆಯಪ್ಪನ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಬೆಂಗಳೂರು ಪ್ರೆಸಿಡೆನ್ಸಿ ಕಾಲೇಜಿನ ಪದವಿ ಆ, ತರಗತಿಯ ಮ- ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲ ಸೇರಿ ಎನ್ ಎಸ್ ಎಸ್ ಕ್ಯಾಂಪ್ ಮಾಡಿದ್ದಾರೆ. ಇಲ್ಲಿ ಒಂದು ವಾರಗಳ ಕಾಲ ಇರ್ತಾರೆ. ಒಂದು ವಾರಗಳ ಕಾಲ ಇದ್ದು ಇಲ್ಲಿ ಏನೋ ಸ- ಪಂಚ ಪಂಚಾಯತಿ ಆವರಣ ಇರ್ಬೋದು, ಶಾಲಾ ಆವರಣ ಇರ್ಬೋದು, ದೇವಸ್ಥಾನದ ಆವರಣ ಇರ್ಬೋದು, ಊರಿನ ಮ- ಆವರಣಗಳು ಇರ್ಬೋದು, ಎಲ್ಲನೂ ಸ್ವಚ್ಛತೆ ಮಾಡಿ ಮತ್ತು ಜನಗಳಿಗೆ ಆ, ಈ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸ್ಕೊಂಡು, ಪ್ಲಾಸ್ಟಿಕ್ ಬಗ್ಗೆ ಅರಿವು ಮೂಡಿಸ್ಕೊಂಡು, ಆ, ಇವ್- ಇಂಥ ಈ ಥರ ಆ, ನಮ್ಮ ಉಂಡಳ್ಳಿ ಗ್ರಾಮಕ್ಕೆ ಆ, ವರ್ಷ ವರ್ಷನೂ ಕೂಡ ಎನ್ ಎಸ್ ಎಸ್ ಕ್ಯಾಂಪ್ ಹಾಕ್ತಾರೆ. ಅವರು ಕೂಡ ಇದನ್ನ ಮಾಡಿ ಆ, ಏನು ಸ್ವಚ್ಛತೆ ಮಾಡಿ ಹಿಂಗೆ ಮಾಡ್ತಾ ಇದ್ದಾರೆ. ಈಗ ಇವರು ಒಂದು ಒಂದು ಅರವತ್ತರಿಂದ ಎಪ್ಪತ್ತು ಜನ ಆ, ಮ- ವಿದ್ಯಾರ್ಥಿಗಳು ಬಂದಿದ್ದಾರೆ. ಅವ್ರಿಗೆಲ್ಲ ಅವರು ನಮ್ಮ ಜೊತೆ ಸಹಕರಿಸಿ, ನಾವು ಅವ್ರ ಜೊತೆ ಎಲ್ಲ ಸಹಕರಿಸಿ ಊರನ್ನ ಆ, ಸ್ವಚ್ಛತೆ ಬಗ್ಗೆ ಗಮನ ಹರಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. Thank you.